ಮ್ಯಾಮ್, ನನ್ನ ವ್ಲಾಗ್ ಇದೆ, ಹಾಯ್ ಮಾಡಿ. ನೀವು ಹಾಯ್ ಮಾಡಿ ಎಲ್ಲ. Okay. Hi, hello all, welcome back to my vlog. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾವು ಮಯೂರ ಬಿರಿಯಾನಿದಲ್ಲಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಬರ್ಡೇ ಇತ್ತು. ಸೊ ಸೆಲೆಬ್ರೇಟ್ ಮಾಡೋಣ ಲೈಟಾಗಿ ಡಿನ್ನರ್ ಎಲ್ಲ ತಿನ್ಕೊಂಡು ಫ್ಯಾಮಿಲಿ ಎಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋಗಿದ್ವಿ. ಸೊ ಆ ಒಂದು ಬರ್ಡೇ ಪಾರ್ಟಿಗೆ ಕೆಲವು ಸೆಲೆಬ್ರಿಟೀಸ್ ಎಲ್ಲ ಕೂಡ ಬಂದಿದ್ದರು, ನೀವೆಲ್ಲ ನೋಡಿದ್ದೀರಾ. ಸೊ ಕಂಪ್ಲೀಟ್ ವೀಡಿಯೋ ನೋಡಿ. ಸೊ ಸೆಲೆಬ್ರೇಷನ್ ಎಲ್ಲ ಹೇಗೆ ನಡೀತು ಅಂತ ಹೇಳ್ಬಿಟ್ಟು ಫುಲ್ಲು ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಂದು ಏನು ಹೇಳಬೇಕು ಅಂತ ಹೇಳಿದ್ರೆ, it was a very special day ನಮಗೆಲ್ರಿಗೂ ಕೂಡ. Because ಎಲ್ಲ Tanisha Kuppanda ಅವ್ರು ಬಂದಿದ್ದರು, ಹಾಗೆ ನಿಖಿತಾ ಸ್ವಾಮಿ, ಸಂಜಯ್ ಗೌಡ್ರು. ಸೊ ಇವರೆಲ್ಲ ಬಂದಿದ್ದರಿಂದ ಸ್ವಲ್ಪ ನಮಗೂ ಕೂಡ ಒಂಥರ ರಿಫ್ರೆಶ್ಮೆಂಟ್, ಹಾಗೆ ತುಂಬ ಖುಷಿನೇ ಆಯಿತು. ಆ್ಯಂಡ್ ಇಲ್ಲಿ ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹಸ್ಬೆಂಡ್ ಇವರೆಲ್ಲರೂ ಕೂಡ ನಮ್ಮ ಡಿಜಿಟಲ್ ಮೀಡಿಯಾದಲ್ಲಿ ಇರೋದ್ರಿಂದ, ಸೊ ನಾವು ಇನ್ವೈಟ್ ಮಾಡಿದ ತಕ್ಷಣ ಯಾವುದೇ ಇಲ್ಲ ಅಂತ ಹೇಳಿ ಬಂದಿದ್ದರು. ಅದಷ್ಟೇ ಅಲ್ಲದೆ ಮಯೂರ ಬಿರಿಯಾನಿಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಊಟ ಎಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಎಲ್ಲರೂ ಹೋಗಿ ವಿಸಿಟ್ ಮಾಡಿ ಬನ್ನಿ. ಹಾಗೆ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಯಾರಿಗೆ? ಹಾಂ, ಪ್ರತು ಬಾ, ಮ್ಯಾಮ್ನ ಕರ್ಕೊ ಬಾ.
ಎಲ್ಲ ಪಾರ್ಟಿ. ತಾಯಿಯವರು.
ನಮ್ಮ ತಂಗಿ, ನಮ್ಮ ಸಿಸ್ಟರ್. ಬನ್ನಿ.
ಅದು ಸ್ಪೆಷಲ್. ನೀವು
ಇಲ್ಲ ಬನ್ನಿ ಸರ್, ಕೊಡಿ.
ರಿಯಲ್ ಆಗಿ ನೋಡ್ಬೇಕು.
ಹೌದು.
ಊರಿಂದ.
ಇವ್ರು ನಮ್ಮ ಅಕ್ಕ. ಏ, ಅದ್ಬೇಡಿ, ಹಿಂದೆ ಕೊಡಿ.
Happy birthday to you. Happy birthday to you. Happy birthday. Dear, hello Ashwini, happy birthday to you. To you, Ashwini.
ಯಾರೋ ಹೊಸ ಕ್ರಿಯೇಟರು.
ಮತ್ತೆ ಫಿಲ್ಟರ್ ತೆಗಿತಾ ಇದ್ದೀನಿ ನಾನು.
ಮಗಳಿಗೆ ತಿನ್ಸಿ, ಮಗಳು ನೋಡ್ತಾ ಇದ್ರೆ. ಫ್ಯಾಮಿಲಿದೆಲ್ಲ ಮುಗಿಸ್ತೀರಿ. ಫಸ್ಟ್ ಫ್ಯಾಮಿಲಿ ಎಲ್ಲರೂ ಅದೆಲ್ಲ ಮುಗಿಸಿ. ಬದುಕ್ಸಮ್ಮ ಎಲ್ಲರೂ ಸರ್.
ಎಲ್ಲ.
28 May 28 ನಮ್ಮ ಬರ್ಡೇ ಇದೆ.
ವಾ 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 ವಾ,
ಮ್ಯಾಮ್, ನನ್ನ ವ್ಲಾಗ್ ಇದೆ, ಆಯ್ ಮಾಡಿ.
ಹಾಯ್.
ನೀವು ಆಯ್ ಮಾಡಿ ಎಲ್ಲ.
ಮೇಡಮ್ ಫೋಟೋ.
ಸರಿ, ನಾನು ಅಲ್ಲಿ ಸಿಸ್ಟಮ್ ಕಾಯ್ತಾ ಇದ್ದಾರೆ. ನೀವು ಮಾಡಿದ್ರೆ ತಿಂತಾ ಇದ್ದೆ.
ಮೇಡಮ್ ಇಲ್ಲಿ ಇಲ್ಲಿ ಚಿನ್ನಿ ಇಲ್ಲಿ ನಿಂತ್ಕೊಳ್ಳೋ. ಹಾಂ ಸೂಪರ್ ಬಂತ. ಮೇಡಮ್ ನಿಮ್ಮ ಜೊತೆ ಚಿನ್ನಿ ಇಲ್ಲಿ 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 ನೋಡಿ ಇಲ್ಲಿ. ಬನ್ನಿ ಬ್ರೋ, ಬರೋ ಬರೋ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ. ಏ ಬನ್ನಿ,
ಯಾವ ಫೋನ್ ಯಾವ್ದು?
ಬಾರೋ ಚಿಂಟು.
ನಾನು ಹಿಂಗೆ
ಈಗಲೇ ಹೋಗೋಳು ಅವಳು. ಓಕೆ ಬ್ರೋ, ಆಯಿತು ಮೇಡಮ್, thank you.
ಇನ್ನೊಂದು ವಿಷಯ ಗೊತ್ತಾ? There is one more thing special today. ಇವಾಗ ನಾನು ಹಾಕೊಂಡಿರೋ ಜಾಕೆಟ್ ಯಾರು ಕೊಟ್ಟಿರ್ಬೋದು ಹೇಳಿ ನೋಡೋಣ.
ಸುದೀಪ್ ಸರ್ ಕೊಟ್ಟಿದ್ದಾ? ಹಾಂ,
ಹಂಗೆಲ್ಲ ನೀವು ಹೋಗ್ಬಿಡ್ಬಾರ್ದು ಒಟ್ಟಿಗೆ ಎಲ್ಲ.
ಇಲ್ಲಾಂದ್ರೆ ವರ್ತೂರು ಸಂತೋಷ್ ಕೊಟ್ಟಿರ್ತಾರೆ.
ಅಣ್ಣ ವರ್ತೂರ್ ಸಂತೋಷ್ ಅಂತೆ. ವರ್ತೂರ್ ಸಂತೋಷ್ ಕೊಟ್ಟಿರೋದು ಒಂದಿದೆ ಆಕ್ಚುಲಿ.
ಹೌದಾ?
ನಾವು ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಾದ್ರೆ ಒಬ್ಬೊಬ್ರು ನೆನಪಿಗೆ ಅಂತ ಒಂದೊಂದು ಈ ತರ ಜಾಕೆಟ್ ಆಗ್ಲಿ ಅಥವಾ ಸ್ವೆಟರ್ ಆಗ್ಲಿ ಈ ತರದೇನೋ ಒಂದು ಶೇರ್ ಮಾಡ್ಕೊಳ್ತಾ ಇದ್ವಿ.
ಹಾಂ
This is from Karthik.
ಹಾಂ, Karthik, ಹೌದಾ?
Karthik ಕೊಟ್ಟಿದ್ದು ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅಂದ್ರೆ ನಾವು ಕಿತ್ತಾಡೋದಕ್ಕಿಂತ ಮುಂಚೆನೆ ಕೊಟ್ಟಿದ್ದು.
ವಾವ್.
ಇದು ಕೊಟ್ಟಿದ್ರು. ಅಂಡ್ ಯಾ, ಎಲ್ಲರೂ ಆಕ್ಚುಲಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸಂಗೀತ ಒಂದ್ ಕೊಟ್ಟಿದ್ದಾರೆ, ಪ್ರತಾಪ್ ಒಂದ್ ಕೊಟ್ಟಿದ್ದಾರೆ, ಕಾರ್ತಿಕ್ ಒಂದ್ ಕೊಟ್ಟಿದ್ದಾರೆ, ವರ್ತೂರ್ ಅವ್ರು ಒಂದ್ ಕೊಟ್ಟಿದ್ದಾರೆ, ವಿನಯ್ ಕೊಟ್ಟಿದ್ದಾರೆ. ಸೊ ಯಾ, ಇಷ್ಟ ಐದು ನೆನಪಿದೆ. ಇನ್ನು ಉಳಿದಿದ್ದು ಏನಾದ್ರು
ವರ್ತೂರ್ ಕೊಟ್ಟು ಜಾಕೆಟ್ ಹೇಳಿದ್ರಲ್ಲ.
ಅವರು ಅದು ಆಕ್ಚುಲಿ ಅದು ಟೆಲಿಕಾಸ್ಟ್ ಆಗಿರ್ಬೇಕು, that purple colour ಹುಡಿ ಅದು ಬಂದು ವಿನಯ್ ಅವರು ಅದ್ರಲ್ಲಿ ಒಂದು ಸೌಂಡ್ ಅಂತ ಬರ್ದಿತ್ತು.
ಹ್ಞೂ ಹೌದು.
ಸೊ ಹಂಗಾಗಿ ಒಂದ್ ಟಿ ಶರ್ಟ್ ಮೇಲೆ ಸೌಂಡ್ ಅಂತ ಇದ್ದಿಂದ ಕೊಟ್ಟಿದ್ದಾರೆ.
Wow super. ಹ್ಞೂ ಹ್ಞೂ ಅವ್ರನ್ನೂ ತೆಗಿತೀನಿ.
ಸರ್ನು ಸರ್ನು ತೆಗಿ.
ಯಾರು ಅಪ್ಪಾಜಿ ಆಯ್ ಮಾಡೋ, ನಮ್ಮ ವೈಫ್ ಲಾಗಿಗೆ ಬರ್ತಾರೆ.
ಹಲೋ, hi, very all the best Thanu ವ್ಲಾಗ್ಸ್ಗೆ, ಒಳ್ಳೇದಾಗಲಿ.
Thank you, thank you.
ಅಲ್ಲ ಅಮ್ಮ.
ತಿಂತಾ ಇದ್ದೀರಾ? ಏನು ತಿಂತಾ ಇದ್ದೀರಾ?
ಈಗ ಚಟ್ಪಟ್ ಖಾಲಿ ಆಗೈತೆ, ಸಖತ್ತಾಗಿದೆ. ಇದೇನೋ ಗೊತ್ತಿಲ್ಲ.
ಇವ್ರದ್ದೇ ಬರ್ತಡೇ.
ಇದು
ಎಷ್ಟೊಂದು ಜನದೆಲ್ಲ ಕ್ಯಾಪ್ಚರ್ ಮಾಡಿಲ್ಲ ಕೇಕ್ ತಿನ್ಸೋದು.
ಇವರು.
ಹೌದಾ? ಓ. ಇವಾಗ ಎಲ್ಲ ತನು ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ರೆ ಹಿಡಿತೀನಿ.
ಎಲ್ಲ ಮಿಸ್ಸಸ್ ನವೀನ್ ಅವರ ತನು ವ್ಲಾಗ್ಸಿಗೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
Thank you. ಏನು ತಿಂತಾ ಇದ್ದೀರಾ ನೀವು?
ನಾವು ಚೀನಾ ರೈಸ್ ವೆಜ್.
ನಾನು ವ್ಲಾಗ್ ಮಾಡಿ ಲಿಂಕ್ ಶೇರ್ ಮಾಡ್ತೀನಿ, ನೀವು I mean ನಿಮಗೆ ಶೇರ್ ಮಾಡ್ತೀನಿ, ನೀವು ಶೇರ್ ಮಾಡಬೇಕು ವ್ಯೂಸ್ ಆಗಬೇಕಂದ್ರೆ ಈಗ.
ಹೇಳಿ ಅಣ್ಣ. ಅಲ್ಲ, ಸುಮ್ಮನೆ ಕರ್ಸಿದ್ರು, ಲಾಗ್ ಆಫ್ ಮಾಡಿ ಲಾಗ್ ಮಾಡ್ತಾ ಇದ್ದೀರ ಅಂತ ರೇಗ್ಸಕ್ ಕರೆದ್ರು ಅಷ್ಟೇ.
ಇವರು?
ಅವ್ರು ಕ್ಯಾಂಗ್ಲಿಷ್ ಮೀಡಿಯಾ.
ಹಾಂ, ಇಂಗ್ಲೀಷ್, ಹೌದಾ?
ನಮ್ಮ ರಾಹುಲ್ ತೋರಿಸಿ, ನೆಕ್ಸ್ಟ್ ಅವನೇ ಮದುವೆ ಆಗೋದು.
ಅವ್ರನ್ನ ಮಾತಾಡಿಸ್ದೆ, ತೆಗ್ದಿಲ್ಲ.
ಹೌದಾ? ಆಲ್ರೆಡಿ ಲಾಗ್ದಲ್ಲಿ ಬಂದ್ಬಿಟ್ರ ನೆಕ್ಸ್ಟ್.
ರಾಹುಲ್ ಅವರು ಹ್ಯಾಂಡ್ ವಾಶ್ ಮಾಡ್ಕೊಂಡು ಇವಾಗ ಬಂದರು. ಏನು? All the best.
All the best.